Hi friends, welcome to Kannada moral stories. Meera ಅವರು ತಮ್ಮ ಮಂಚದಲ್ಲಿ ಕುಳಿತುಕೊಂಡು ಊಟಕ್ಕಾಗಿ ಕಾಯುತ್ತಿದ್ದರು. ಆಗ ಅವರ ಸೊಸೆ ಒಂದು ತಟ್ಟೆಯಲ್ಲಿ ಎರಡು ರೊಟ್ಟಿ, ಸ್ವಲ್ಪ ಉಪ್ಪಿನಕಾಯಿಯನ್ನು ಹಾಕಿಕೊಂಡು ಅವರ ಕೋಣೆಗೆ ತೆಗೆದುಕೊಂಡು ಹೋದಳು. ಮೀರಾ ಅವರಿಗೆ ಆ ಒಣಗಿದಂತಹ ರೊಟ್ಟಿಯನ್ನು ಜಗಿಯಲು ತುಂಬಾ ಸಮಸ್ಯೆ ಆಗುತ್ತಿತ್ತು. ಹಾಗಾಗಿ ಅವರು ಅಡಿಗೆ ರೂಮ್ಗೆ ಹೋಗಿ ಒಂದು ಸಣ್ಣ ಲೋಟದಲ್ಲಿ ಹಾಲು ತೆಗೆದುಕೊಂಡು ತನ್ನ ಕೋಣೆಗೆ ಹೋದರು. ಸೊಸೆ ಅಮೃತ ತನ್ನ ಅಮ್ಮನೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದಾಗ ಮೀರಾ ಅವರು ಹಾಲನ್ನು ತೆಗೆದುಕೊಂಡು ಹೋಗುವುದನ್ನು ನೋಡಿ ಅವಳ ಕಣ್ಣು ಕೆಂಪಾಯಿತು. ಅವಳು ನೇರವಾಗಿ ಅತ್ತೆಯ ಹತ್ತಿರ ಹೋಗಿ ಅವರಿಂದ ಹಾಲನ್ನು ಕಸಿದುಕೊಂಡು ಹೀಗೆ ಹೇಳುತ್ತಾಳೆ, ಲೇ ಮುದುಕಿ, ಎಲ್ಲಿಂದ ಬಂತು ನಿನಗೆ ಅಷ್ಟೊಂದು ಧೈರ್ಯ? ನನ್ನ ಒಪ್ಪಿಗೆ ಇಲ್ಲದೆ ಅಡಿಗೆ ಮನೆಗೆ ಹೇಗೆ ಕಾಲಿಟ್ಟೆ ನೀನು? ಅಲ್ಲದೆ ನಿನಗಾಗಿ ಹಾಲನ್ನು ತೆಗೆದುಕೊಳ್ಳುವಷ್ಟು ಧೈರ್ಯ ಕೂಡ ಬಂದುಬಿಟ್ಟಿದ್ಯಾ? ಮುದುಕಿ, ನಿನ್ನದೆಲ್ಲ ಸ್ವಲ್ಪ ಜಾಸ್ತಿ ಆಯಿತು. ಸ್ವಲ್ಪನಾದ್ರೂ ನಾಚಿಕೆ ಇರ್ಲಿ. ಮಕ್ಕಳು ಕುಡಿಯುವ ಹಾಲಿಗೆ ನಿನ್ನ ಕೆಟ್ಟ ಕಣ್ಣು ಹಾಕ್ತೀಯಾ? ಈ ವಯಸ್ಸಿನಲ್ಲಿ ಹಾಲು ಕುಡಿದು ನೀನು ಯಾವ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು ಅಂದ್ಕೊಂಡಿದ್ಯಾ? ಇಷ್ಟು ವಯಸ್ಸಾಗಿದೆ, ನಾಲಿಗೆಗೆ ಸ್ವಲ್ಪ ಲಗಾಮು ಹಾಕುವುದಕ್ಕೆ ಕಲಿ ಎಂದು ಹೇಳುತ್ತಾ ಅಮೃತ ತನ್ನ ಅತ್ತೆಯಿಂದ ಹಾಲನ್ನು ಕಸಿದುಕೊಂಡು ಅಡುಗೆ ಮನೆಯಲ್ಲಿ ಇಟ್ಟು ನಂತರ ಅಡುಗೆ ಮನೆಗೆ ಬೀಗವನ್ನು ಹಾಕುತ್ತಾಳೆ. ಮೀರಾ ಅವರು ತನ್ನ ಸೊಸೆಯ ಮುಖವನ್ನೇ ನೋಡುತ್ತಾ ನಿಂತಿರುತ್ತಾರೆ. ತನ್ನ ಹತ್ತಿರ ಇದ್ದ ನೀರಿನಲ್ಲಿ ರೊಟ್ಟಿಯನ್ನು ಅದ್ದು ತಿನ್ನುತ್ತಾರೆ. ನಂತರ ಅಲ್ಲೇ ಮಂಚದಲ್ಲಿ ಮಲಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರ ಮಗ ರವಿ ಅಲ್ಲಿಗೆ ಬರುತ್ತಾನೆ. ಹೇ ಮುದುಕಿ, ನಿನ್ನ ಹತ್ತಿರ ದುಡ್ಡಿದ್ರೆ ಕೊಡು, ತರಕಾರಿ ತಗೋಬರ್ಬೇಕು ಅಂತ ಕೋಪದಿಂದ ಕೇಳುತ್ತಾನೆ. ಆಗ ಮೀರಾ ತನ್ನ ಮಂಚದ ಕೆಳಗೆ ಇರುವ ಇನ್ನೂರು ರೂಪಾಯಿಯನ್ನು ತೆಗೆದು ಅವನಿಗೆ ಕೊಡುತ್ತಾರೆ. ಅವನು ಅಮ್ಮನ ಕಡೆ ದುರುಗುಟ್ಟಿ ನೋಡುತ್ತಾ ಏನೂ ಹೇಳದೆ ಹೋಗುತ್ತಾನೆ. ಆಗ ಸೊಸೆ ಕೋಪದಲ್ಲಿ ಕೇಳುತ್ತಾಳೆ, ನಿನ್ನ ಮಗನಿಗೆ ಹಣವನ್ನು ಕೊಟ್ಟೆ, ಈಗ ನನಗೂ ಕೂಡ ಮನೆಗೆ ಸಾಮಾನು ತರಲಿಕ್ಕೆ ಹಣವನ್ನು ಕೊಡು ಎಂದು ಹೇಳುತ್ತಾಳೆ. ಆಗ ಅವರು ಐನೂರು ರೂಪಾಯಿ ಕೊಡುತ್ತಾರೆ. ನಂತರ ಮುಖ ತಿರುಗಿಸಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ ಅಮೃತ. ಸೊಸೆ ಮತ್ತು ಮಗನ ದಿನಚರಿ ಇದೇ ಆಗಿತ್ತು. ಮೀರಾ ಅಂದುಕೊಳ್ಳುತ್ತಾರೆ, ನನ್ನ ಜೀವನವನ್ನು ನರಕ ಮಾಡಿಬಿಟ್ಟಿದ್ದಾರೆ ನನ್ನ ಸೊಸೆ ಮತ್ತು ಮಗ. ಯಾವಾಗ ನೋಡಿದರೂ ಹಣ ಹಣ ಎಂದು ಪೀಡಿಸುತ್ತಾರೆ. ನಂತರ ನನ್ನ ಜೊತೆ ಕೆಟ್ಟದಾಗಿ ಮಾತನಾಡುತ್ತಾರೆ. ದೇವರೇ, ನಾನೇನು ಮಾಡಲಿ? ಇಂತಹ ನಿಷ್ಪ್ರಯೋಜಕ ಮಗ ಇರುವುದಕ್ಕಿಂತ ಇಲ್ಲದಿರುವುದೇ ಉತ್ತಮವಾಗಿರುತ್ತಿತ್ತು. ಇಂತಹ ದಿನಗಳನ್ನು ಈ ವಯಸ್ಸಿನಲ್ಲಿ ನೋಡಲು ಸಿಗುತ್ತಿರಲಿಲ್ಲ. ಇನ್ನು ನನ್ನಿಂದ ಇದನ್ನು ಸಹಿಸಲು ಸಾಧ್ಯವಿಲ್ಲ. ಇವರಿಬ್ಬರೂ ಸೇರಿ ನನ್ನನ್ನು ಪ್ರತಿ ಕ್ಷಣ ಕೊಲ್ಲುತ್ತಿದ್ದಾರೆ. ಅಯ್ಯೋ ದೇವರೇ, ನಾನು ಏನು ಮಾಡಲಿ? ನನಗೆ ಏನೂ ಅರ್ಥವಾಗುತ್ತಿಲ್ಲ. ಮೀರಾ ಇರುವ ಕೋಣೆಯಲ್ಲಿ ಒಂದು ಫ್ಯಾನ್ ಬಿಟ್ಟು ಬೇರೆ ಏನೂ ಇರಲಿಲ್ಲ. ಲೈಟನ್ನು ಕೇಳಿದರೆ ಮಗ ಹೇಳುತ್ತಿದ್ದ, ನಿನ್ನ ರೂಮ್ನಲ್ಲಿ ಲೈಟ್ ಹಾಕಿದರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ಅಲ್ಲದೆ ನೀನು ಕತ್ತಲೆಯಲ್ಲಿ ಕೂಡ ಇರಬಹುದು ಎನ್ನುತ್ತಿದ್ದ. ತನ್ನ ಸೊಸೆ ಮತ್ತು ಮಗನಿಗೆ ತನ್ನ ದುಃಖ ಯಾಕೆ ಕಾಣಿಸುತ್ತಿಲ್ಲ ಎಂದು ದೇವರಲ್ಲಿ ಕೇಳುತ್ತಿದ್ದರು. ಇವುಗಳನ್ನೆಲ್ಲ ಯೋಚಿಸುತ್ತಾ ಮಲಗಿದ್ದರು. ಅವರ ಮಗ ತರಕಾರಿ ತೆಗೆದುಕೊಂಡು ಬಂದು ಹೇಳಿದ, ಮುದುಕಿ, ತರಕಾರಿ ತಂದಿದ್ದೇನೆ, ಇದನ್ನೆಲ್ಲ ಕಟ್ ಮಾಡಿ ಇಡು. ನಿನ್ನ ಸೊಸೆ ಮಾರ್ಕೆಟಿಂದ ಬಂದ್ಮೇಲೆ ಅಡಿಗೆ ಮಾಡ್ತಾಳೆ, ಇಲ್ಲದಿದ್ರೆ ನೀನೇ ಮಾಡು. ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ನನಗೆ ಟೈಮ್ ಕರೆಕ್ಟಾಗಿ ಊಟ ಬೇಕು ಅಷ್ಟೇ. ಇಲ್ಲದೆ ಇದ್ರೆ ನೋಡು ನಾನೇನು ಅಂತ ಹೇಳಿ ತೋರಿಸ್ತೀನಿ ಮೀರಾ ನಿಧಾನವಾಗಿ ತನ್ನ ಮಂಚದಿಂದ ಇಳಿದು ಕಿಚನ್ ಕಡೆ ಹೋಗುತ್ತಾಳೆ. ತರಕಾರಿ ಕಟ್ ಮಾಡಲು ಕುಳಿತುಕೊಳ್ಳುತ್ತಾರೆ. ಅಷ್ಟು ಹೊತ್ತಾದರೂ ಸೊಸೆ ಬರುವುದೇ ಇಲ್ಲ. ಅಲ್ಲದೆ ಮಗನಿಗೆ ಊಟ ಕೊಡುವ ಸಮಯ ಆಗುತ್ತಾ ಬಂದಿತು. ಹಾಗಾಗಿ ಅಡಿಗೆ ಮನೆಗೆ ಹೋಗಿ ಅವರೇ ಅಡಿಗೆ ತಯಾರಿಸುತ್ತಾರೆ. ಅಡಿಗೆ ಕೂಡ ಮಾಡಿ ಆಯಿತು. ಇನ್ನು ಸೊಸೆ ಬರಲೇ ಇಲ್ಲ. ಅವರೇ ಹಿಟ್ಟನ್ನು ಕೂಡ ನಾದಿ ಕಲಸಿ ಇಡುತ್ತಾರೆ. ಆದರೂ ಸೊಸೆ ಬರಲಿಲ್ಲ. ನಂತರ ಅವರೇ ರೊಟ್ಟಿಯನ್ನು ಮಾಡುತ್ತಾರೆ. ಸ್ವಲ್ಪ ರೊಟ್ಟಿಗಳನ್ನು ಮಾಡಿದ ನಂತರ ಅದನ್ನು ಮಗನಿಗೆ ತಿನ್ನಲು ಕೊಡುತ್ತಾರೆ. ಅವನು ತಿಂದು ಸ್ವಲ್ಪ ಹೊತ್ತು ಕಳೆದ ನಂತರ ಸೊಸೆ ಬರುತ್ತಾಳೆ. ಅವಳು ಬಂದು ನೋಡಿದಾಗ ಎಲ್ಲ ಅಡುಗೆ ತಯಾರಾಗಿರುತ್ತದೆ. ಅವಳು ಕೈಕಾಲು ಮುಖ ತೊಳೆದು ಊಟಕ್ಕೆ ಕುಳಿತುಕೊಳ್ಳುತ್ತಾಳೆ. ಆಗ ಅವರ ಮಕ್ಕಳು ಕೂಡ ಸ್ಕೂಲಿಂದ ಬಂದಿರುತ್ತಾರೆ. ಅಮೃತ ಅವರಿಗೆ ತಿಳಿಸುತ್ತಾಳೆ, ಅವಳ ಅತ್ತೆ ಪಾಪ ಎಲ್ಲರಿಗೂ ರೊಟ್ಟಿಗಳನ್ನು ಮಾಡುತ್ತಲೇ ಇದ್ದಳು. ಆದರೆ ಮಗ ಮತ್ತು ಸೊಸೆ ಒಂದು ಬಾರಿಯೂ ನೀವು ಊಟ ಮಾಡಿ ಎಂದು ಹೇಳಲೇ ಇಲ್ಲ. ಅವರ ಮಗ ತಟ್ಟೆಯಲ್ಲಿ ಇದ್ದ ಎಲ್ಲವನ್ನು ನೆಕ್ಕಿ ನೆಕ್ಕಿ ತಿನ್ನುತ್ತಿದ್ದ. ಆದರೆ ಒಂದು ಸಲವೂ ಅವನಿಗೆ ಅವರ ಅಮ್ಮನ ನೆನಪೇ ಬರಲಿಲ್ಲ. ಅವರಿಗೋಸ್ಕರ ಸ್ವಲ್ಪ ಉಳಿಸುವ ಎಂದು ಅವನಿಗೆ ಅನ್ನಿಸಲಿಲ್ಲ. ಎಲ್ಲರೂ ತಿಂದು ಆದ ಮೇಲೆ ಮೀರಾಗೆ ಕೇವಲ ಒಂದು ರೊಟ್ಟಿ ಮಿಕ್ಕಿತ್ತು. ಅದನ್ನು ತನ್ನ ಪ್ಲೇಟ್ನಲ್ಲಿ ಇಟ್ಟುಕೊಂಡು ರೂಮ್ಗೆ ಬಂದು ಕುಳಿತುಕೊಂಡಳು. ಆಗ ತಿನ್ನಲು ಸೊಸೆ ಬೇರೆ ಪಾತ್ರೆಗಳನ್ನು ಇಟ್ಟಿದ್ದಳು. ಅದು ಬಿಟ್ಟು ಅವರು ಬೇರೆ ಪಾತ್ರೆ ಉಪಯೋಗಿಸುವಂತಿರಲಿಲ್ಲ. ಎಲ್ಲರಿಗೂ ಅಡಿಗೆ ಮಾಡಿಕೊಟ್ಟಿದ್ದರಿಂದ ಅವರಿಗೆ ಸೊಂಟ ನೋವು ಬರುತ್ತಿತ್ತು. ಅವರಿಗೂ ವಯಸ್ಸಾಗುತ್ತಾ ಬರುತ್ತಿತ್ತು ಅಲ್ವಾ? ಆಗಾಗ ಮಂಡಿ ನೋವು, ಸೊಂಟ ನೋವು ಕಾಣಿಸಿಕೊಳ್ಳುತ್ತಿತ್ತು. ಹೇ ಮುದುಕಿ, ಈ ಪಾತ್ರೆಗಳನ್ನು ತೊಳೆದಿಡು ಎಂದಳು ಅಮೃತ. ಮೀರಾ ಆಳವಾದ ಉಸಿರು ತೆಗೆದುಕೊಂಡು ತಮ್ಮ ಕೋಲನ್ನು ಹಿಡಿದುಕೊಂಡು ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಅಡಿಗೆ ಮನೆಗೆ ಹೋಗಿ ಎಲ್ಲ ಪಾತ್ರೆ ತೊಳೆದು ಜೋಡಿಸಿಟ್ಟರು. ಅವರ ಸೊಸೆ ಅಡಿಗೆ ಮನೆಗೆ ಬರುತ್ತಾ ಅವರಲ್ಲಿ ಹೇಳಿದಳು, ಪಾತ್ರೆಗಳನ್ನು ತೊಳೆದಾದ ನಂತರ ಅಡಿಗೆ ಮನೆಯನ್ನು ಸ್ವಚ್ಛ ಮಾಡು ಎಂದು. ಮೀರಾ ಎಲ್ಲ ಕೆಲಸವನ್ನು ಮಾಡಿದರು. ನಂತರ ಅವರಿಗೆ ಸೊಂಟ ನೋವು ತುಂಬಾ ಜಾಸ್ತಿಯಾಗುತ್ತೆ. ಅಂದು ಅಮೃತಾಳ ತಂಗಿ ಮನೆಗೆ ಬಂದಿದ್ದಳು. ಅವಳನ್ನು ನೋಡಿ ಅಮೃತ ತುಂಬಾ ಸಂತೋಷಪಟ್ಟಳು. ಅವರಿಗೆ ನೀರು ಕೊಟ್ಟು ಮಾತನಾಡಿಸುತ್ತಿದ್ದಳು. ಊಟದ ಸಮಯವಾಗುತ್ತಾ ಬಂತು. ಬಂದ ಅತಿಥಿಗಳಿಗೆ ರಾತ್ರಿಗೆ ಊಟಕ್ಕೆ ತಿನ್ನಲು ಏನಾದರೂ ಮಾಡುವ ಅಂದರೆ ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲ. ಅವರು ತಮ್ಮ ಮಕ್ಕಳನ್ನು ಕೂಡ ಕರೆದುಕೊಂಡು ಬಂದಿದ್ದರು. ಪುನಃ ರಾತ್ರಿಯ ಊಟವನ್ನು ತಯಾರಿಸಲೇಬೇಕಿತ್ತು. ಆಗ ಮನೆಗೆ ನೆಂಟರು ಬಂದಿದ್ದಾರೆ, ಹಣವನ್ನು ತೆಗೆ, ತರಕಾರಿ ತರಬೇಕಾಗಿದೆ ಎಂದ ಮಗ. ಅವರು ತನ್ನಲ್ಲಿದ್ದ ಸಾವಿರ ರೂಪಾಯಿ ತೆಗೆದು ಅವನಿಗೆ ನೀಡಿದರು. ಪಂಕಜ್ ಬೇಗ ಮನೆಯಿಂದ ಹೋಗಿ ಅಡಿಗೆ ತಯಾರಿ ಮಾಡಲು ಸಾಮಾನುಗಳನ್ನು ತೆಗೆದುಕೊಂಡು ಬಂದ. ನಂತರ ಹೇಳಿದ, ಮುದುಕಿ, ಬೇಗ ಬೇಗ ಹೋಗಿ ಅಡಿಗೆ ತಯಾರು ಮಾಡು, ಅತಿಥಿಗಳು ಬಂದಿದ್ದಾರಲ್ವಾ. ಅಮೃತ ಅವರ ಜೊತೆ ಕುಳಿತುಕೊಂಡು ಮಾತನಾಡುತ್ತಿದ್ದಾಳೆ. ಅವಳು ಅಡಿಗೆ ಮಾಡ್ತಾಳಾ? ನೀನೇ ಹೇಳು, ಹೋಗ್ಬಿಟ್ಟು ಎದ್ದೋಗಿ ಅಡಿಗೆ ಮಾಡು. ಪಾಪ ಮೀರಾ ತನ್ನ ಮಗನ ಮಾತುಗಳನ್ನು ಕೇಳಿ ಕಕ್ಕಾಬಿಕ್ಕಿಯಾದರು. ಅವರು ಈಗ ತಾನೇ ಎಲ್ಲ ಕೆಲಸವನ್ನು ಮುಗಿಸಿ ಅಷ್ಟೊಂದು ಸುಸ್ತಾಗಿ ಅಡಿಗೆ ಮನೆಗೆ ಬಂದಿದ್ದರು. ಅವರು ತಮ್ಮದೇ ನೋವಿನಿಂದ ನಿಧಾನಕ್ಕೆ ನಡೆದುಕೊಂಡು ಹೋಗಿ ತರಕಾರಿಗಳನ್ನು ಕಟ್ ಮಾಡಿ ಅಡುಗೆ ಮಾಡಲು ಪ್ರಾರಂಭಿಸಿದರು. ಅಲ್ಲದೆ ಅಡಿಗೆ ರುಚಿಯಾಗಿರಲಿ, ಅವರ ಎದುರು ನಮ್ಮ ಮಾನ ಮರ್ಯಾದೆ ಕಲಿಬೇಡಿ ಎಂದು ಹೇಳಿದಳು ಸೊಸೆ. ರೂಮ್ನಲ್ಲಿ ಕುಳಿತಿರುವ ತಂಗಿಯ ಹತ್ತಿರ ಹೋದಳು. ಮೀರಾ ಬೇಗ ಬೇಗ ಎಲ್ಲ ಅಡಿಗೆ ತಯಾರು ಮಾಡತೊಡಗಿದಳು.
ತರಕಾರಿ ಪಲ್ಯ, ಸಾಂಬಾರ್, ಹಪ್ಪಳ, ಬಗೆ ಬಗೆಯ ಎಲ್ಲ ಅಡುಗೆ ರೆಡಿ ಮಾಡಿದಳು. ಅವರ ಸೊಸೆ ಮಧ್ಯ ಮಧ್ಯದಲ್ಲಿ ಬಂದು ಆಗಾಗ ಕೆಲಸ ಆಗಿದೆಯಾ ಎಂದು ಚೆಕ್ ಮಾಡುತ್ತಿದ್ದಳು. ನಂತರ ಅಡುಗೆಗಳನ್ನು ತೆಗೆದುಕೊಂಡು ಹೋಗಿ ನೆಂಟರಿಗೆ ಬಡಿಸುತ್ತಾಳೆ. ಮೀರಾಗೆ ಅಡಿಗೆ ಮಾಡಿ ತುಂಬಾ ಸುಸ್ತಾಗಿರುತ್ತದೆ. ಹಾಗಾಗಿ ಅವರು ತನ್ನ ರೂಮ್ಗೆ ಹೋಗಿ ಮಂಚದಲ್ಲಿ ಕುಳಿತುಕೊಳ್ಳುತ್ತಾರೆ. ಸ್ವಲ್ಪ ಸಮಯದ ನಂತರ ಪುನಃ ಸೊಸೆ ಅವರನ್ನು ಕರೆಯುತ್ತಾರೆ. ಟೀ ತಯಾರಿಸು ಎಂದು ಆರ್ಡರ್ ಮಾಡಿ ಹೋಗುತ್ತಾಳೆ. ಮೀರಾ ತಮ್ಮ ಮನಸ್ಸಿಗೆ ನೋವಾದರೂ ಏನೂ ಹೇಳಲಿಲ್ಲ. ತನ್ನ ನೋವಿರುವ ಸೊಂಟದಿಂದ ನಿಧಾನಕ್ಕೆ ನಡೆದುಕೊಂಡು ಹೋಗಿ ಎಲ್ಲ ಕೆಲಸ ಮಾಡುತ್ತಾಳೆ. ಆಗ ಸೊಸೆ ಬಂದು ಅವೆಲ್ಲವನ್ನು ತೆಗೆದುಕೊಂಡು ಹೋಗುತ್ತಾಳೆ. ನಂತರ ಅಮೃತ ಒಂದು ಸಾರಿಯೂ ಅವರನ್ನು ಚಹಾ ಕುಡಿಯಲು ಕೇಳಲಿಲ್ಲ. ಅದು ಅಲ್ಲದೆ ಆ ಅಡುಗೆಗಳನ್ನೆಲ್ಲ ಮೀರಾ ಅವರೇ ತಯಾರಿಸಿದ್ದರು. ಮೀರಾ ತುಂಬಾ ಸುಸ್ತಾಗಿದ್ದರು. ಆದ್ದರಿಂದ ಅಲ್ಲಾಡಲು ಸಹ ಆಗುತ್ತಿರಲಿಲ್ಲ. ಮಧ್ಯಾಹ್ನ ಅವರು ಕೇವಲ ಒಂದು ರೊಟ್ಟಿ ತಿಂದಿದ್ದರು. ಅವರಿಗೆ ತುಂಬಾ ಹಸಿವಾಗುತ್ತಿತ್ತು. ಆದರೆ ಅವರಿಗೆ ಎದ್ದೇಳಲು ಸಾಧ್ಯವಾಗುತ್ತಿರಲಿಲ್ಲ. ಯಾರಾದರೂ ಅವರಿಗೆ ಊಟ ತಂದು ಕೊಡುತ್ತಾರೆಯೇ? ಕೊಡುವವರಾದರೂ ಯಾರಿದ್ದಾರೆ? ಮಗ ಮತ್ತು ಸೊಸೆ ತಂದು ಕೊಡುತ್ತಾರೆ ಎಂಬ ನಂಬಿಕೆ ಅವರಲ್ಲಿ ಇಲ್ಲ. ಯಾಕೆಂದರೆ ಇಡೀ ದಿವಸ ಮಗ ಮತ್ತು ಸೊಸೆ ಅವರಲ್ಲಿ ಕೆಲಸ ಮಾಡಿಸಿ ಮಾಡಿಸಿ ಅವರಿಗೆ ಶಕ್ತಿ ಇಲ್ಲದಂತೆ ಮಾಡಿಬಿಟ್ಟಿದ್ದರು. ತನ್ನ ಅಸಹಾಯಕತೆಯನ್ನು ನೆನಪಿಸಿಕೊಳ್ಳುತ್ತಾ ಮೀರಾ ತುಂಬಾ ಬೇಸರಗೊಂಡಿದ್ದರು. ಆ ನರಕದಿಂದ ಪಾರಾಗುವುದು ಹೇಗೆ ಎಂದು ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಅವರ ಕಣ್ಣುಗಳಿಂದ ನಿರಂತರವಾಗಿ ಕಣ್ಣೀರು ಸುರಿಯುತ್ತಿತ್ತು. ಅವರ ಹೃದಯವು ತನ್ನ ಸೊಸೆ ಮತ್ತು ಮಗನ ಅತ್ಯಾಚಾರದಿಂದ ಒಡೆದು ಹೋಗಿತ್ತು. ಮೀರಾ ಅವರ ಕಣ್ಣುಗಳು ತೇವಗೊಂಡಿದ್ದವು. ಅವರಿಗೆ ಇವತ್ತು ಅವರ ಗಂಡನ ನೆನಪು ಹೆಚ್ಚಾಗಿ ಕಾಡುತ್ತಿತ್ತು. ಅವರು ತಮ್ಮ ಗಂಡನ ಬಗ್ಗೆ ಯೋಚಿಸುತ್ತಿದ್ದರು. ರಾಮ್ ಅವರು ಒಳ್ಳೆಯ ಸಂಸ್ಕಾರವಂತ, ದಯಾಳು ಹಾಗೂ ವಿನಮ್ರ, ಬುದ್ಧಿವಂತಹ ವ್ಯಕ್ತಿಯಾಗಿದ್ದರು. ಅಂತಹ ವ್ಯಕ್ತಿಗೆ ಇಂತಹ ಒಬ್ಬ ಕೆಟ್ಟ ಮಗ ಹುಟ್ಟಿದ್ದ. ಅವರ ಗುಣದ ಎಳ್ಳಷ್ಟು ಸಂಸ್ಕಾರ ಇವನಲ್ಲಿರಲಿಲ್ಲ. ರಾಮ್ ತನ್ನ ತಂದೆ ತಾಯಿಯನ್ನು ಗೌರವದಿಂದ ಹಾಗೂ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದನು. ಅಲ್ಲದೆ ಈ ಪಂಕಜ್ ನಾಲಾಯಕ್ ನನ್ ಮಗ, ಹಗಲು ರಾತ್ರಿ ನನ್ನೊಂದಿಗೆ ಬೇಕು ಬೇಕು ಎಂತಾನೆ ಅಧಿಕ ಪ್ರಸಂಗತನ ಮಾಡುತ್ತಾನೆ. ರಾಮ್ ಅವರು ಕೂಡ ತನ್ನ ತಂದೆ ತಾಯಿಗೆ ಒಬ್ಬರೇ ಮಗನಾಗಿದ್ದರು. ಹಾಗೆ ಈ ಪಂಕಜ್ ಕೂಡ ನಮಗೆ ಒಬ್ಬನೇ ಮಗ. ಅವನನ್ನು ಮಗ ಎನ್ನುವುದಕ್ಕೆ ನನಗೆ ನಾಚಿಕೆಯಾಗುತ್ತಿದೆ. ಇವನು ಹೇಗೆ ಇದ್ದಾನೆಯೋ ಹಾಗೆ ಇವನ ಹೆಂಡತಿ ಕೂಡ. ನನ್ನಿಂದ ಇನ್ನೂ ಇದನ್ನೆಲ್ಲ ಸಹಿಸಲು ಸಾಧ್ಯವಿಲ್ಲ. ಇವರ ಅತ್ಯಾಚಾರ ಹಾಗೂ ಅಧಿಕ ಪ್ರಸಂಗಿತನವನ್ನು ಸಹಿಸಲು ಸಾಧ್ಯವಿಲ್ಲ. ರಾಮ್ ಅವರು ಎಷ್ಟು ಬುದ್ಧಿವಂತರೆಂದರೆ ಸರ್ಕಾರಿ ನೌಕರಿ ಗಳಿಸಿದ್ದರು. ಈ ನಾಲಾಯಕ್ ಮಗನಿಗೆ ಏನು ಕೆಲಸ ಮಾಡೋಕೆ ಸಾಧ್ಯವಾಗುತ್ತಿಲ್ಲ. ಸರ್ಕಾರಿ ನೌಕರಿ ಬಿಟ್ಟ. ಬೇರೆ ಕಡೆಯೂ ಕೂಡ ಇವರಿಂದ ಸರಿಯಾಗಿ ನೌಕರಿ ಮಾಡಲಾಗಲಿಲ್ಲ. ಒಂದು ದೊಡ್ಡ ಉದ್ಯೋಗ, ತಿಂಗಳಲ್ಲಿ ತುಂಬಾ ರಜೆ ಮಾಡುತ್ತಾ ಅಲೆಮಾರಿಯಂತೆ ಕಾಲ ಕಳೆದು ಬರುವ ಅಲ್ಪ ಹಣದಿಂದ ಸಾರಾಯಿ ಕುಡಿದು ಮಜಾ ಮಾಡ್ತಿದ್ದ.
ಆ ದೇವರ ದಯೆ ನನ್ನ ಮೇಲೆ ಇನ್ನೂ ಇದೆ. ಹಾಗಾಗಿ ನನ್ನ ಗಂಡನ ಪೆನ್ಷನ್ ಹಣ ಬರುವುದರಿಂದ ಖರ್ಚೆಲ್ಲವೂ ಸಾಗುತ್ತಿದೆ. ಇಲ್ಲದಿದ್ದರೆ ಇವನು ನನ್ನನ್ನು ಹಸಿವಿನಿಂದ ಸಾಯಿಸಿಬಿಡುತ್ತಿದ್ದ. ಮನೆಯ ಎಲ್ಲಾ ಖರ್ಚುಗಳನ್ನು ನನ್ನ ದುಡ್ಡಿನಲ್ಲೇ ಮಾಡಿಸುತ್ತಾನೆ. ದೇವರೇ, ನನಗೆ ಏನಾದರೂ ಒಳ್ಳೆಯ ದಾರಿ ತೋರಿಸು, ಈ ನರಕದಿಂದ ಹೇಗಾದರೂ ಮುಕ್ತಿ ಸಿಗಲಿ ಎಂದು ಯೋಚಿಸುತ್ತಾ ಮೀರಾ ಕಣ್ಣೀರು ಹಾಕುತ್ತಿದ್ದರು. ಹೊರಗಿನಿಂದ ಮಗ ಕಂಠಪೂರ್ತಿ ಕುಡಿದು ಗಲಾಟೆ ಮಾಡುತ್ತಿದ್ದ. ಪ್ರತಿದಿನ ಇದೇ ಅವನ ದಿನಚರಿಯಾಗಿತ್ತು. ರಾತ್ರಿ ಹೊತ್ತು ಕುಡಿದು ಬಂದು ಮನೆಯಲ್ಲಿ ಗಲಾಟೆ ಮಾಡುತ್ತಾ ಒಂದೆರಡು ಗಂಟೆಯ ನಂತರ ಸುಸ್ತಾಗಿ ಮಲಗುತ್ತಿದ್ದ. ಅಲ್ಲದೆ ಅವನು ಕುಡಿದ ಮತ್ತಿನಲ್ಲಿ ಮೀರಾ ಅವರ ರೂಮ್ ಹೊರಗೆ ಕೂತೇ ಗಲಾಟೆ ಮಾಡುತ್ತಿದ್ದ. ಅಮ್ಮ ಮಲಗಿಲ್ಲ ಎಂದಾದರೆ ಪುನಃ ಅವನು ಅವರೊಂದಿಗೆ ಅಧಿಕ ಪ್ರಸಂಗಿತನ ಮಾಡುತ್ತಿದ್ದ. ಅದಕ್ಕೋಸ್ಕರ ಅವರು ಏನು ಹೇಳದೆ ಮೌನವಾಗಿಯೇ ಇರುತ್ತಿದ್ದರು. ಪಂಕಜ್ ಕುಡಿದ ಮತ್ತಿನಲ್ಲಿ ಅವರ ಅಮ್ಮನಿಗೆ ಬೇಡವಾದ ಮಾತುಗಳನ್ನು ಹೇಳುತ್ತಿದ್ದ. ಆಗ ಅವರಿಗೆ ಅದನ್ನೆಲ್ಲ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವರು ತನ್ನ ಮಂಚದಿಂದ ಎದ್ದು ಅವನ ಹತ್ತಿರ ಹೋಗಿ ಹೇಳುತ್ತಾರೆ, ನಾನು ನಿನಗೆ ಜನ್ಮ ಕೊಟ್ಟ ತಾಯಿ, ನನ್ನ ಬಗ್ಗೆ ಈ ರೀತಿ ಬಾಯಿಗೆ ಬಂದ ಹಾಗೆಲ್ಲ ಮಾತನಾಡುತ್ತೀಯಾ, ನಿನಗೆ ನಾಚಿಕೆಯಾಗುವುದಿಲ್ಲವೇ? ಅವರು ಅಷ್ಟು ಕೇಳುವಾಗಲೇ ಪಂಕಜ್ ಕೋಪದಿಂದ ಕಣ್ಣು ಕೆಂಪಾಗಿ ತನ್ನ ರೂಮ್ಗೆ ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಸೊಸೆ ಬಂದು ಹೇಳುತ್ತಾಳೆ, ನಿನಗೆ ಗೊತ್ತಿದೆ ಅಲ್ಲವೇ ಅವರು ಕುಡಿದಿದ್ದಾರೆ ಎಂದು? ಈ ಪ್ರವಚನವೆಲ್ಲ ಅವರಿಗೆ ಕೊಡುವ ಅಗತ್ಯವೇನಿತ್ತು? ಸ್ವಲ್ಪ ಯೋಚಿಸಿ ಮೀರಾ ನಿಂತಲ್ಲೇ ನಿಂತುಕೊಂಡಿದ್ದರು. ಅವರಿಗೆ ತನ್ನ ಮಗ ಮತ್ತು ಸೊಸೆಯ ವರ್ತನೆಗಳು ಹೃದಯವನ್ನು ಹಿಂಡಿದಂತೆ ಮಾಡಿತು. ಅವರ ಶರೀರವೆಲ್ಲ ಬಾಡಿ ಹೋದಂತೆ ಇತ್ತು. ಅವರು ಕೋಣೆಗೆ ಹೋಗಿ ಪತಿಯ ಫೋಟೋ ಮುಂದೆ ಕುಳಿತು ಅಳತೊಡಗಿದರು. ಯಾಕಾಗಿ ನೀವು ನನ್ನನ್ನು ಬಿಟ್ಟು ಹೋದಿರಿ? ನೀವು ಹೋಗುವುದಕ್ಕಿಂತ ನಾನೇ ಹೋಗಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಕಣ್ಣೀರು ಸುರಿಸುತ್ತಿದ್ದರು. ಹಾಗೆ ಅವರ ಧೈರ್ಯ ಕೂಡ ಉತ್ತರ ಕೊಟ್ಟಿತ್ತು. ಈಗ ಇದೆಲ್ಲವೂ ಅವರ ಸಹನೆ ಮೀರಿತ್ತು. ಮೀರಾ ಅಳುತ್ತಲೇ ಇದ್ದರು. ಅತ್ಯಾಚಾರ, ಹೊಟ್ಟೆ ಹಸಿವು ಇವೆಲ್ಲ ನೋವುಗಳನ್ನು ಎಷ್ಟು ಸಹಿಸಿಕೊಳ್ಳುವುದು? ಹಾಗೆ ಅವರು ಅಳುತ್ತಲೇ ತುಂಬಾ ಸುಸ್ತಾಗಿದ್ದರು. ಆಮೇಲೆ ತಮ್ಮ ಪತಿಯನ್ನು ನೆನಪಿಸಿಕೊಂಡು ಅವರ ಪತಿಯ ನಿಶ್ಚಲ ಹಾಗೂ ದೃಢವಾದ ವ್ಯಕ್ತಿಯಾಗಿದ್ದರು. ಹಾಗೆ ಮನಸ್ಸಿನಲ್ಲಿ ಒಂದು ದೃಢ ನಿಶ್ಚಯ ಮಾಡಿದರು. ರಾತ್ರಿ ಎರಡು ಗಂಟೆ ಆಗಿತ್ತು. ಅವರು ತಮ್ಮ ಮಂಚದಿಂದ ಇಳಿದು ಮೆಲ್ಲನೆ ಅಡಿಗೆ ಮನೆಗೆ ಹೋಗಿ ಊಟ ಮಾಡಿದರು. ನಂತರ ಸ್ವಲ್ಪ ಶಕ್ತಿ ಬಂದ ಹಾಗಾಯಿತು. ನಂತರ ಅವರು ತಮ್ಮ ಬಟ್ಟೆ, ಕಾಗದ ಪತ್ರಗಳು, ಒಡವೆಗಳು ಹಾಗೂ ಎಲ್ಲ ಹಣವನ್ನು ತೆಗೆದುಕೊಂಡು ಬ್ಯಾಗ್ ರೆಡಿ ಮಾಡಿದರು. ಬೆಳಿಗ್ಗೆ ಆಗುವುದನ್ನೇ ಕಾಯುತ್ತಿದ್ದರು. ನಂತರ ಸ್ವಲ್ಪ ಹೊತ್ತು ಮಲಗುತ್ತಾರೆ. ಸ್ವಲ್ಪ ಹೊತ್ತು ಮಲಗಿದ ನಂತರ ಅವರು ಆರು ಗಂಟೆ ಆಗುವ ಮೊದಲೇ ಎದ್ದು ತನ್ನ ಬ್ಯಾಗನ್ನು ಹಿಡಿದುಕೊಂಡು ಮೌನವಾಗಿ ಮನೆಯಿಂದ ಹೊರಟರು. ಮೀರಾ ತನ್ನ ಮನೆಯಿಂದ ಹಳ್ಳಿ ಕಡೆಗೆ ಹೊರಟರು. ಹಳ್ಳಿ ಕಡೆಗೆ ಪ್ರಯಾಣಿಸುತ್ತಿದ್ದಂತೆ ಅವರ ಕಣ್ಣ ಮುಂದೆ ಅವರ ಬಾಲ್ಯದ ನೆನಪುಗಳು ಒಂದೊಂದಾಗಿ ಬಂದವು. ಆ ದಿನಗಳು ಮರೆಯಲಾಗದ ದಿನಗಳು. ಹಳ್ಳಿಯ ಎಲ್ಲ ಹುಡುಗಿಯರು ಹಳ್ಳಿಯ ಬೀದಿಗಳಲ್ಲಿ ಆಟವಾಡುತ್ತಾ ಸುತ್ತುತ್ತಾ ಮಜಾ ಮಾಡುತ್ತಿದ್ದರು. ಏನೇ ಕೆಲಸ ಕೊಟ್ಟರೂ ಅವರೆಲ್ಲ ಆ ಕೆಲಸಗಳನ್ನು ಮಾಡುತ್ತಿದ್ದರು. ಮೋಜು ಮಸ್ತಿಗೂ ಏನೂ ಕಡಿಮೆ ಇರಲಿಲ್ಲ. ಜೀವನದಲ್ಲಾದ ಕಹಿ ಮತ್ತು ಸಿಹಿ ನೆನಪುಗಳನ್ನು ನೆನಪು ಮಾಡುತ್ತಾ ಮೀರಾ ಮುಖದಲ್ಲಿ ಒಂದು ಮಂದಹಾಸ.
ಅವರು ಆ ಹಳ್ಳಿಗೆ ತಲುಪುತ್ತಿದ್ದಂತೆ ಆ ನೆಲದ ಮೇಲೆ ಕಾಲಿಟ್ಟಾಗ ಅವರ ಹೃದಯ ಡವಡವ ಅಂತ ವೇಗವಾಗಿ ಒಡೆದುಕೊಳ್ಳುತ್ತಿತ್ತು. ಅವರು ಆ ರಸ್ತೆಯಲ್ಲಿ ಹೋಗುವಾಗ ಹಳ್ಳಿಯವರೆಲ್ಲ ಒಬ್ಬೊಬ್ಬರಾಗಿ ಬಂದು ಅವರ ಯೋಗಕ್ಷೇಮ ವಿಚಾರಿಸಿದರು. ಹಾಗೆಯೇ ಮೀರಾ ಕೂಡ ಅವರ ಯೋಗಕ್ಷೇಮ ವಿಚಾರಿಸುತ್ತಿದ್ದರು. ಹಾಗೆ ಮುಂದೆ ಹೋಗುತ್ತಿದ್ದಂತೆ ಅವರ ಗೆಳತಿಯ ಮಗಳು ಅಂಜಲಿಯನ್ನು ನೋಡಿದಾಗ ಮೀರಾ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಳು. ಯಾಕೆಂದರೆ ಅವರ ಗೆಳತಿಯ ಮಗಳು ಬಿಳಿ ಸೀರೆ ಉಟ್ಟುಕೊಂಡಿದ್ದಳು. ಅವರ ಹತ್ತಿರ ಬಂದು ಅವರನ್ನು ಅಪ್ಪಿಕೊಂಡು ಅವರ ಯೋಗಕ್ಷೇಮ ವಿಚಾರಿಸಿದಳು. ಮೀರಾ ಅವಳನ್ನು ನೋಡುತ್ತಲೇ ಇದ್ದರು. ಆಗ ಆಂಟಿ ಏನಾಯ್ತು ಎಂದಳು. ಆಗ ಮೀರಾ ಅವರು ಹೇಳಿದರು, ಮಗಳೇ ಇದೆಲ್ಲ ಏನು, ನೀನು ಬಿಳಿ ಸೀರೆಯಲ್ಲಿ ಹೇಗೆ? ಆಗ ಅಂಜಲಿ ಭಾಗ್ಯ ಎಂದು ಹೇಳಿದಳು. ಭಾಗ್ಯ, ಇದೆಂತಹ ಭಾಗ್ಯ? ಗೊಂದಲದಿಂದ ಕೇಳಿದರು ಮೀರಾ. ಅವರ ಕೈಗಳನ್ನು ಹಿಡಿದುಕೊಂಡು ಹೋಗಲಿ ನಂತರ ಹೇಳು ಎಂದು ಹೇಳಿ ಅವರ ಅಣ್ಣನ ಮನೆಗೆ ಹೋದರು. ಮನೆಯಲ್ಲಿ ಅಣ್ಣ ಮತ್ತು ಅತ್ತಿಗೆ ಇಬ್ಬರೇ ಇರುತ್ತಾರೆ. ಅಣ್ಣ ಮನೆಯಲ್ಲಿ ಹೆಚ್ಚಿಗೆ ಇರುವುದಿಲ್ಲ. ಆದರೆ ಅತ್ತಿಗೆಯ ಭೇಟಿ ಯಾವತ್ತಾದರೂ ಆಗುತ್ತಿತ್ತು. ಮೀರಾ ಅವರ ಅತ್ತಿಗೆ ತುಂಬಾ ಒಳ್ಳೆಯ ಸ್ವಭಾವದ ಮಹಿಳೆ. ಅವರ ಅತ್ತಿಗೆ ಅವರ ನಾದಿನಿಯನ್ನು ನೋಡಿ ಕೇಳಿದರು, ಅಕ್ಕ ತುಂಬಾ ಸಮಯದ ನಂತರ ಬಂದಿದ್ದೀರಾ, ನಾನು ನಿಮ್ಮ ದಾರಿಯನ್ನೇ ನೋಡಿ ನೋಡಿ ಸುಸ್ತಾಗಿದ್ದೆವು. ಆಗ ಮೀರಾ ಹೇಳಿದರು, ಮನೆಯ ಜವಾಬ್ದಾರಿಗಳಿಂದ ಎಲ್ಲೂ ಹೋಗಲು ಬರಲು ಸಮಯವೇ ಸಿಗುತ್ತಿಲ್ಲ. ಅವರ ಅತ್ತಿಗೆಯೇ ಎಲ್ಲ ಸಮಸ್ಯೆಗಳು ಗೊತ್ತಿತ್ತು. ಹಾಗಾಗಿ ಅವರಿಬ್ಬರಿಗೂ ಊಟದ ವ್ಯವಸ್ಥೆ ಮಾಡಲು ಹೋದರು. ಆಗ ಅಂಜಲಿಯ ಕೈ ಹಿಡಿದುಕೊಂಡು ಹತ್ತಿರ ಕೂರಿಸಿ ಅವಳಿಗೆ ಎರಡು ವರ್ಷದ ಮಗನೂ ಕೂಡ ಇದ್ದ. ಅವನ ಹೆಸರು ಶಿವು. ಈಗ ಹೇಳು ಅಂಜಲಿ, ನನಗೆ ಇದೆಲ್ಲ ಗೊತ್ತೇ ಇಲ್ಲ ಎಂದು ಹೇಳಿದರು. ಶಿವು ಅಪ್ಪನಿಗೆ ಆಕ್ಸಿಡೆಂಟ್ ಆಯಿತು. ಅವರು ಬೈಕಿಂದ ಸಂಜೆ ಮನೆಗೆ ಬರುತ್ತಿದ್ದರು. ಒಂದು ದೊಡ್ಡ ಲಾರಿ ಅವರಿಗೆ ಡಿಕ್ಕಿಯಾಗಿ ಅವರು ಸ್ಥಳದಲ್ಲೇ ಪ್ರಾಣ ಬಿಟ್ಟರು. ನಮಗೆ ಆಕ್ಸಿಡೆಂಟ್ ವಿಷಯ ಗೊತ್ತಾದಾಗ ನಾವು ತಲುಪುವ ಮೊದಲೇ ಅಲ್ಲಿ ಎಲ್ಲ ಆಗಿ ಹೋಗಿತ್ತು. ಅವರ ಮನೆಯವರು ಊರಿನವರು ಸೇರಿ ಸದ್ಯ ಒಂದು ಮನೆ ಮಾಡಿಕೊಟ್ಟಿದ್ದಾರೆ. ನಾನು ಸಣ್ಣ ಪುಟ್ಟ ಕೆಲಸ ಮಾಡಿ ಇವನನ್ನು ಸಾಕುತ್ತಿದ್ದೇನೆ. ಇವನು ಈಗ ತುಂಬಾ ಚಿಕ್ಕವ, ಹಾಗೆ ಒಂಟಿಯಾಗಿ ಬಿಡಲು ಸಾಧ್ಯವಿಲ್ಲ. ಹಾಗಾಗಿ ಮನೆಯಲ್ಲೇ ಕುಳಿತುಕೊಂಡು ಬಟ್ಟೆ ಹೊಲೆಯುವ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿ ಕಣ್ಣೀರು ಸುರಿಸಿದಳು ಅಂಜಲಿ. ಅಂಜಲಿ ತಾಯಿ ಹಾಗೂ ಮೀರಾ ಬಾಲ್ಯದ ಸ್ನೇಹಿತರು. ಅಪ್ಪ ಕೂಡ ಇರಲಿಲ್ಲ. ಹಾಗಾಗಿ ಕಷ್ಟಪಟ್ಟು ಬೆಳೆಸಿ ಮದುವೆ ಮಾಡಿಕೊಟ್ಟಿದ್ದರು. ಮೂರು ತಿಂಗಳ ಮುಂಚೆ ಅಂಜಲಿ ಅವರ ತಾಯಿಗೆ ಕ್ಯಾನ್ಸರ್ ಬಂದು ಇದ್ದಂತಹ ಎಲ್ಲ ಹಣ, ಮನೆ ಎಲ್ಲವನ್ನು ಅವರ ಚಿಕಿತ್ಸೆಗೆ ಖರ್ಚು ಮಾಡಲಾಯಿತು. ಆದರೂ ಅವಳು ಬದುಕಲಿಲ್ಲ. ಈಗ ಅವಳಿಗೆ ತವರು ಮನೆ ಕೂಡ ಇಲ್ಲ, ಗಂಡನ ಮನೆ ಕೂಡ ಇಲ್ಲ. ಈಗ ಅವಳ ಈ ಪರಿಸ್ಥಿತಿಯನ್ನು ಹೇಳಿಕೊಳ್ಳಲು ಹಾಗೆಯೂ ಇರಲಿಲ್ಲ. ಅಲ್ಲದೆ ಮಗ ಕೂಡ ತುಂಬಾ ಸಣ್ಣವನಾಗಿದ್ದ. ಅವಳಿಂದ ಏನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ಅವನ ಅಮ್ಮನಂತೆ ಇದ್ದಳು. ಮೀರಾ ಅವಳನ್ನು ಎದೆಗೆ ಅಪ್ಪಿಕೊಂಡು ಸಮಾಧಾನ ಪಡಿಸಿದರು. ಅವಳ ಮಾತುಗಳನ್ನು ಕೇಳಿ ಮೀರಾಗೆ ಕಣ್ಣೀರು ಬಂದಿತು. ಅವರು ಅವಳ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿ ಹೇಳಿದರು, ನೀನು ಏನೂ ಚಿಂತೆ ಮಾಡಬೇಡ, ನೀನು ನನ್ನ ಮಗಳು, ನಾನು ನಿನ್ನ ಅಮ್ಮನಂತೆ, ಏನೂ ಯೋಚಿಸಬೇಡ.
ದೇವರು ನಿನಗಾಗಿಯೇ ನನ್ನನ್ನು ಇಲ್ಲಿ ಕಳಿಸಿದ್ದಾನೆ, ಎಲ್ಲವೂ ಸರಿ ಹೋಗುತ್ತದೆ, ಚಿಂತೆ ಮಾಡಬೇಡ ಎಂದು ಅಂಜಲಿಗೆ ಸಾಂತ್ವನ ಹೇಳಿದರು. ಆಗ ಅವರ ಅತ್ತಿಗೆ ಊಟ ತಯಾರಿಸಿ ಅವರಿಗೆ ಊಟ ಬಡಿಸಿದರು. ನಂತರ ಅಂಜಲಿ ಹೇಳುತ್ತಾಳೆ, ಆಂಟಿ, ನಾನೀಗ ಹೋಗುತ್ತೇನೆ, ಸ್ವಲ್ಪ ಕೆಲಸ ಇದೆ. ಸರಿ ಎಂದು ನಾನು ನಿನಗೆ ನಾಳೆ ಸಿಗುತ್ತೇನೆ ಎಂದು ಹೇಳಿದರು ಮೀರಾ. ತನ್ನ ಮಗನನ್ನು ಕರೆದುಕೊಂಡು ಹೋದಳು ಅಂಜಲಿ. ನಂತರ ಮೀರಾ ತನ್ನ ಅತ್ತಿಗೆಯಲ್ಲಿ ಮಾತನಾಡಿದರು. ರಾತ್ರಿ ಆಗುತ್ತಿದ್ದಂತೆ ಮೀರಾಗೆ ಅಂಜಲಿಯ ಮಾತುಗಳೇ ಪದೇ ಪದೇ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಅವರಿಗೆ ತನ್ನ ಸ್ನೇಹಿತೆ ಹಾಗೂ ಅವರ ಮಗಳ ನೆನಪಾಗುತ್ತಿತ್ತು. ಅಲ್ಲದೆ ಅವರು ತನ್ನ ವರ್ತಮಾನ ಹಾಗೂ ಭವಿಷ್ಯದ ಬಗ್ಗೆ ಯೋಚಿಸುತ್ತಾ ಮುಳುಗಿ ಹೋಗಿದ್ದರು. ಅವರಿಗೆ ತನ್ನ ಗಂಡನ ನೆನಪು ಕೂಡ ಆಗುತ್ತಿತ್ತು. ಒಮ್ಮೊಮ್ಮೆ ಅವರಿಗೆ ತನ್ನ ಮಗ ಮತ್ತು ಸೊಸೆ ಮಾಡಿದ ಅತ್ಯಾಚಾರವನ್ನು ನೆನೆಸಿ ಕಣ್ಣೀರು ಕೂಡ ಬರುತ್ತಿತ್ತು. ರಾತ್ರಿ ಇಡೀ ಮೀರಾ ಗೊಂದಲ ಮತ್ತು ಚಿಂತೆಯಲ್ಲೇ ಇದ್ದರು. ನಂತರ ಏನೋ ವಿಚಾರ ಮಾಡಿ ಆಳವಾದ ಉಸಿರು ತೆಗೆದುಕೊಂಡರು. ಈ ವಿಚಾರವು ಅವರಿಗೆ ಸಮಾಧಾನ ನೀಡಿತ್ತು. ಅವರು ಆರಾಮವಾಗಿ ಮಲಗಿದರು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದು ಅಂಜಲಿ ಮನೆಗೆ ಹೋದರು. ಆ ಮನೆ ತುಂಬಾ ದುರ್ಬಲವಾಗಿತ್ತು. ಒಳಗೆ ಕತ್ತಲು ಆವರಿಸಿತ್ತು. ಮಳೆಯ ನೀರು ಕೂಡ ಒಳಗೆ ಬೀಳುತ್ತದೆ. ಮಳೆ ಬಂದರೆ ಅವರ ಗುಡಿಸಲು ಎಲ್ಲಿ ಬಿದ್ದು ಹೋಗುತ್ತದೆ ಅನ್ನುವ ಹಾಗೆ ಇತ್ತು. ಅಂಜಲಿ ಮೀರಾನನ್ನು ನೋಡಿದ ತಕ್ಷಣ ಎದ್ದು ಬಂದು ಅವರನ್ನು ಮಂಚದಲ್ಲಿ ಕೂರಿಸಿದಳು. ಅಂಜಲಿಯ ಕೈ ಹಿಡಿದು ಅವರ ಹತ್ತಿರ ಕುಳಿತು ಹೇಳಿದರು, ಹೇಗಾದರೂ ಒಂದು ಐದು ದಿವಸ ಈ ಜೀವನ ಸಾಗಿಸು, ನಂತರ ನೀನು ಇಲ್ಲಿ ಇರಬೇಡ, ನಿನ್ನ ಅಮ್ಮ ಈಗಲೂ ಜೀವಂತವಾಗಿಯೇ ಇದ್ದಾರೆ ಎಂದರು ಮೀರಾ. ಮೀರಾ ಅವಳನ್ನು ತಬ್ಬಿಕೊಂಡು ಶಾಂತವಾಗಿಸಿದರು. ನಂತರ ಮೀರಾ ತನ್ನ ಅಣ್ಣನ ಮನೆಗೆ ಹಿಂದಿರುಗಿ ಬಂದರು. ಆಗ ಅವರ ಅಣ್ಣ ನಗರದಿಂದ ಬಂದಿದ್ದರು. ತನ್ನ ತಂಗಿಯನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಮೀರಾ ತನ್ನ ಮನೆಗೆ ಹೊರಟರು. ಅವರು ಅಲ್ಲಿಗೆ ಹೋಗುತ್ತಿದ್ದಂತೆ ಮೊದಲು ನ್ಯಾಯಾಲಯಕ್ಕೆ ಹೋಗಿ ಪೇಪರ್ ವರ್ಕ್ ಮುಗಿಸಿ ತನ್ನ ಆಸ್ತಿಗೆ ವಿಲ್ ಬರೆದು ಅಂಜಲಿಯ ಹೆಸರಿಗೆ ವಾರಸುದಾರರನ್ನಾಗಿ ಮಾಡಿದಳು. ಯಾಕೆಂದರೆ ಮೀರಾ ತುಂಬಾ ಕಷ್ಟದಲ್ಲಿದ್ದಾಗ ಅಂಜಲಿ ಅವರ ತಾಯಿ ಮೀರಾ ಅವರಿಗೆ ಸಹಾಯ ಮಾಡಿದ್ದರು. ಅಲ್ಲದೆ ಅಂಜಲಿ ಕೂಡ ಅವರನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಮನೆಗೆ ಬರುತ್ತಿದ್ದಂತೆ ಸೊಸೆ ಮತ್ತು ಮಗ ಅವರನ್ನು ತುಂಬಾ ಅವಮಾನ ಮಾಡಿದರು. ಮಗ ನಶೆಯಲ್ಲಿ ಅಮ್ಮನ ಮೇಲೆ ಕೈ ಎತ್ತಿದಾಗ ಮೀರಾ ವಕೀಲರನ್ನು ಕರೆಸಿ ತನ್ನ ಪೇಪರ್ಗಳನ್ನೆಲ್ಲ ತೋರಿಸಿ ಅವರನ್ನು ಮನೆಯಿಂದ ಹೊರಹಾಕಿದಳು. ಮಗ ಮನೆ ಬಿಟ್ಟು ಹೋಗಲು ಕೇಳುತ್ತಿರಲಿಲ್ಲ. ಆಗ ಪೊಲೀಸರ ಸಹಾಯ ಪಡೆದು ಅವನನ್ನು ಖಾಲಿ ಮಾಡಿಸಿದರು. ನಂತರ ಮೀರಾ ಮನೆಯನ್ನು ಶುದ್ಧೀಕರಣ ಮಾಡಿ ಮನೆಗೆ ಬೀಗ ಹಾಕಿ ಹಳ್ಳಿಗೆ ಹೋಗುತ್ತಾರೆ. ಹಳ್ಳಿಗೆ ಬಂದು ಅಂಜಲಿಯನ್ನು ತನ್ನ ಜೊತೆ ಕರೆದುಕೊಂಡು ತನ್ನ ಮನೆಗೆ ಬರುತ್ತಾಳೆ. ಮೀರಾ ಅವರು ಅಂಜಲಿ ಹಾಗೂ ಮಗುವನ್ನು ತಬ್ಬಿಕೊಂಡು ಅವರಿಗೆ ಜೀವನ ಸುಖಮಯವಾಗಿರಲು ಆಶೀರ್ವದಿಸುತ್ತಾರೆ. ಅಂಜಲಿ ಮೀರಾ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಅವರ ಸೇವೆ ಮಾಡುತ್ತಾ ಅವರಿಗೆ ಏನೂ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಾಳೆ. ಮೀರಾ ತನಗೆ ಬರುವ ಪೆನ್ಷನ್ ಹಣದಲ್ಲಿ ಮನೆಯ ಖರ್ಚನ್ನು ನಿಭಾಯಿಸುತ್ತಾರೆ. ಮೀರಾ ಹಾಗೂ ಅಂಜಲಿ ಶಿವು ಜೊತೆ ತುಂಬಾ ಸಂತೋಷವಾಗಿರುತ್ತಾರೆ. ತಮ್ಮ ಮನೆ ಬೆಳಗಲು ನಮ್ಮವರೇ ಆಗಬೇಕಿಲ್ಲ, ಯಾರು ಬೇಕಾದರೂ ಒಳ್ಳೆಯತನ ಇದ್ದರೆ ಸಾಕು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you so much.